ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಬೆಳಗಿನ ತಿಂಡಿಗೆ ಮಾಡುವಂತಹ ತಿಂಡಿ ರವೆ ರೊಟ್ಟಿ. ಈ ಥರ ಮಾಡಿದರೆ ತುಂಬ ರುಚಿಯಾಗುತ್ತೆ, ತುಂಬ ಬೇಗ ಆಗುವಂತಹ ತಿಂಡಿ. ನಿಮಗೆ ಲೇಟ್ ಆಗುತ್ತೆ, ಅಕ್ಕಿಯೆಲ್ಲ ನೆನೆ ಹಾಕೋದು ಮರೆತು ಹೋಗಿದೆ ಮೊದಲಿನ ದಿನವೇ ಅಂತಂದರೆ ತುಂಬ ಕಷ್ಟ ಆಗುತ್ತೆ ಅಂದರೆ ಇದು ಬೇಗ ಆಗತ್ತೆ. ತುಂಬ ಸುಲಭವಾಗಿ ಬೇಗ ಮಾಡುವಂತಹ ತಿಂಡಿ, ಅರ್ಧ ಗಂಟೆ ಒಳಗಡೆ ತಯಾರಾಗತ್ತೆ, ಮಾಡಬಹುದು. ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ಮತ್ತು ಇದಕ್ಕೆ ಸೇರಿಸ್ಕೊಳ್ಳೋಕ್ಕೆ ನೆಂಚ್ಕೊಳ್ಳೋಕ್ಕೆ ಏನಿಲ್ಲ ಅಂದ್ರೂ ಆಗುತ್ತೆ. ಇದ್ದರೆ ಇನ್ನೂ ಚೆನ್ನಾಗಿರತ್ತೆ ಚಟ್ನಿ ಎಲ್ಲ, ಇಲ್ಲಾಂದ್ರೂ ಚೆನ್ನಾಗಿರುತ್ತೆ. ರವೆ ರೊಟ್ಟಿ, ರವೆಯಿಂದ ರೊಟ್ಟಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ರವೆ ಸಾಮಾನ್ಯವಾಗಿ ನಾವು ಮನೇಲಿ ತಂದು ಇಟ್ಕೊಳ್ತೀವಲ್ವ, ಅದರಿಂದ ಸುಲಭವಾಗಿ ಅದನ್ನು ಮಾಡ್ಕೋಬೋದು ಅರ್ಜೆಂಟಿಗೆ. ಇದಕ್ಕೆ ನಾನು ಉಪ್ಪಿಟ್ಟು ರವೆ ತಗೊಳ್ತಾ ಇದ್ದೀನಿ. ನಾರ್ಮಲ್ ಉಪ್ಪಿಟ್ಟು ಮಾಡೋ ಬಾಂಬೆ ರವೆ ಅಂತ ಹೇಳ್ತೀವಲ್ವ, ಅದು ಎರಡು ಕಪ್ ತಗೊಳ್ತಾ ಇದ್ದೀನಿ. ಇಲ್ಲಿ ನಾರ್ಮಲ್ ಉಪ್ಪಿಟ್ಟು ಮಾಡುವಂತಹ ರವೆ ಇದೆಯಲ್ವ, ಬಾಂಬೆ ರವೆ, ಅದೇನೇ ತಗೊಂಡಿರೋದು ನಾನು. ಈ ಥರ ಎರಡು ಕಪ್ ತಗೊಂಡೆ. ಅದನ್ನು ಸ್ವಲ್ಪ ನೀರಲ್ಲಿ ನೆನೆ ಹಾಕೋಬ ಹಾಕ್ಕೋಬೇಕಾಗತ್ತೆ. ಇದಕ್ಕೆ ಒಂದು ಕಾಲು ಕಪ್ನಷ್ಟು ಗೋಧಿ ಹಿಟ್ಟು ತಗೊಂಡಿದ್ದೀನಿ, ಸ್ವಲ್ಪ ಮೆತ್ತಗಾಗಲಿ ಅಂತ. ಒಂದು ಅರ್ಧ ಕಪ್ವರೆಗೂ ತಗೋಬೋದು ನೀವು, ಮೆತ್ತಗಾಗತ್ತೆ, ಇಲ್ಲಾಂದರೆ ಗಟ್ಟಿ ಆಗತ್ತಲ್ವ, ಅದಕ್ಕೆ ನೀರು ಕಮ್ಮಿ ಹಾಕ್ತೀವಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ, ಒಂದೊಂದು ಚಮಚದಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ನಾವು ಇದಕ್ಕೆ ನೀರು ಕಮ್ಮಿ ಹಾಕಿ ಮಿಕ್ಸ್ ಮಾಡ್ತೀವಿ. ಫಸ್ಟು ಸೌಟಲ್ಲಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿದೆ, ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಎಲ್ಲ ಪುಡಿಗಳನ್ನು. ಆಮೇಲೆ ಸ್ವಲ್ಪನೇ ನೀರು ಹಾಕಿ ಮಿಕ್ಸ್ ಮಾಡಿ ಇಟ್ಟಿರ್ತೀನಿ. ರವೆ ನೆನೆಯೋಕ್ಕೆ ಇಟ್ಟಿರ್ತೀನಿ. ರವೆ ನೆನೆಯೋಕ್ಕೆ ಎಷ್ಟು ಬೇಕೋ ಅಷ್ಟೇ, ಸುಮ್ಮನೆ ಒದ್ದೆ ಆಗುವಷ್ಟು ಮಾತ್ರ ಸಾಕೋದಕ್ಕೆ ನೀರು, ಹೆಚ್ಚು ನೀರು ಬೇಡ. ಬೇಕು ಅಂದ್ರೂ ಆಮೇಲೆ ಹಾಕ್ಕೊಳ್ಳೋಣ, ಈಗ ಬೇಡ, ಜಾಸ್ತಿ ಆಗತ್ತೆ. ರೊಟ್ಟಿ ಮಾಡೋದಾದ್ರಿಂದ ಕಡಿಮೆ ನೀರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ದೋಸೆ ಆದರೆ ಸ್ವಲ್ಪ ಹೆಚ್ಚು ನೀರು ಮಾಡ್ಕೋಬೋದು, ಇದು ರೊಟ್ಟಿ ಅಲ್ವಾ, ಅದರಿಂದ ಗಟ್ಟಿಯಾಗಿ ಇರಬೇಕು ಹಿಟ್ಟು. ಅದಕ್ಕೆ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಮುಚ್ಚಿ ಇಡಬೇಕು. ಆವಾಗ ಅದು ಚೆನ್ನಾಗಿ ನೆನೆಯುತ್ತೆ ರವೆ, ಬಾಂಬೆ ರವೆ ಅಲ್ವಾ, ಅದರಿಂದ ಚೆನ್ನಾಗಿ ನೆನೆಯುತ್ತೆ. ಈ ಥರ ಎಲ್ಲ ಮಿಕ್ಸ್ ಆಗಬೇಕು ಚೆನ್ನಾಗಿ. ಹೆಚ್ಚು ನೀರು ಹಾಕಬೇಡಿ ನೋಡಿ, ಇಷ್ಟೇ ಹಾಕಿರೋದು ನಾನು. ಅಲ್ಲಿಂದ ಅಲ್ಲಿಗೆ ನೆನೆಯೋಷ್ಟು, ರವೆ ನೆನೆಯೋಷ್ಟು ಮಾತ್ರ, ಒದ್ದೆ ಆಗುವಷ್ಟು ಮಾತ್ರ. ಈಗ ಇದಕ್ಕೆ ಇಲ್ಲಿ ಈರುಳ್ಳಿ ಎಲ್ಲ ಹೆಚ್ಚಿಟ್ಟಿದ್ದೀನಿ. ಈರುಳ್ಳಿ ಸ್ವಲ್ಪ, ಶುಂಠಿ, ಕರಿಬೇವು ಮತ್ತು ಹಸಿಮೆಣಸಿನ್ಕಾಯಿ. ನೀವು ಬೇಕು ಅಂದರೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋಬೋದು. ಅದೆಲ್ಲ ನಮ್ಮ ಇಷ್ಟಕ್ಕೆ ಹೊಂದ್ಕೊಂಡು ಏನಾದ್ರು ಹಾಕ್ಕೋಬೋದು ಪರಿಮಳಕ್ಕೆ, ರುಚಿಗೆ. ನಾನಿಲ್ಲಿ ಇಷ್ಟನ್ನು ಮಾತ್ರ ಹಾಕ್ತಾಯಿದ್ದೀನಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಶುಂಠಿ ಮತ್ತು ಕರಿಬೇವು, ಇಷ್ಟನ್ನು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಬೇಕು ಅಂದರೆ ನೀವು ಸಾಸಿವೆ ಒಗ್ಗರಣೆ ಹಾಕ್ಕೋಬೋದು, ಅದು ಒಂದು ಪರಿಮಳ ಕೊಡುತ್ತೆ ಸಾಸಿವೆ. ಸಾಸಿವೆ ಮತ್ತು ಕೆಂಪು ಮೆಣಸು, ಏನು ಬ್ಯಾಡಗಿ ಮೆಣಸು ಇರುತ್ತಲ್ವ, ಅದನ್ನು ಒಂದು ಸಿಡಿಸ್ಬಿಟ್ಟು, ಸಾಸಿವೆ ಸಿಡಿಸ್ಬಿಟ್ಟು ಇದಕ್ಕೆ ಹಾಕಿದರೆ ತುಂಬ ರುಚಿಯಾಗುತ್ತೆ ಅದು ಸಾಸಿವೆ ಪರಿಮಳ. ನಾನಿಲ್ಲಿ ಹಾಕಿಲ್ಲ ಮಾತ್ರ ಇವತ್ತು, ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ ಖಾರಕ್ಕೆ ಅಷ್ಟೇ.
ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗಟ್ಟಿಯಾಗಿರೋದು ಸ್ವಲ್ಪ ನಿಧಾನ ಮಿಕ್ಸ್ ಆಗುತ್ತೆ, ಅದೆಲ್ಲ ಅಂಟು ಬರುತ್ತೆ. ಅದರಿಂದ ನಿಧಾನವಾಗಿ ಹಿಂಗೆ ಹಿಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟಾದರೆ ರೆಡಿ ಆಯಿತು ಹಿಟ್ಟು. ಅದರಿಂದನೇ ಹೇಳಿದ್ದು ನಾನು, ಬೇಗ ಆಗುತ್ತೆ. ಬೆಳಗ್ಗೆ ಅರ್ಜೆಂಟಿನ ಕೆಲಸಕ್ಕೆ ನಿಮಗೆ ಅರ್ಜೆಂಟ್ ಇದೆ ಏನು ಮಾಡೋದಪ್ಪ ಅಂತ ಚಿಂತೆ ಇದ್ದರೆ ಇದೊಂದು ವೆರೈಟಿನ ಮಾಡ್ಕೋಬೋದು ನೀವು ತಿಂಡಿಗೆ ಈ ಥರ. ಈಗ ನಾನು ಇಲ್ಲಿ ಒಂದು ಬಟರ್ ಪೇಪರ್ ತೊಗೊಂಡಿದ್ದೀನಿ. ನೀವು ಊರಲ್ಲಿ ಹಳ್ಳೀಲೆಲ್ಲ ಇರೋರಾದರೆ ಬಾಳೆ ಎಲೆ ತೊಗೋಬೋದು, ಅದು ತುಂಬ ಚೆನ್ನಾಗಿರುತ್ತೆ. ಬಾಳೆ ಎಲೆ ಪರಿಮಳ ಇನ್ನೂ ಚೆನ್ನಾಗಿ ಬರುತ್ತೆ. ನಾವು ಇಲ್ಲಿ ಸಿಟಿಲಿರೋರಿಗೆ ಬಾಳೆ ಎಲೆ ಸಿಗೋಲ್ಲ ಸುಲಭದಲ್ಲಿ. ಆದ್ದರಿಂದ ಈ ಬಟರ್ ಬಟರ್ ಪೇಪರ್ ಅಂತ ಹೇಳ್ತಾರಲ್ವ, ಅದನ್ನು ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಇದಕ್ಕೆ ಒಂದು ಸೌಟ್ನಷ್ಟು ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ, ರವೆ ಹಿಟ್ಟು. ಈ ಥರ ಹಿಟ್ಟು ಹಾಕ್ಕೊಂಡು ಅದನ್ನು ಕೈಯಲ್ಲಿ ತಟ್ಟಿ ದೊಡ್ಡ ಮಾಡ್ಕೊಳ್ಳಿ. ಕೈಗೆ ಸ್ವಲ್ಪ ನೀರು ಮುಟ್ಟಿಸ್ಕೊಳ್ಳಿ, ಆವಾಗ ಕೈಗೆ ಅಂಟ್ಕೊಳ್ಳಲ್ಲ ರವೆ. ಈ ಥರ ನೀರು ಮುಟ್ಟಿಸ್ತಾ ಮುಟ್ಟಿಸ್ತಾ ಈ ಥರ ಮಾಡ್ಕೊಳ್ಳಿ. ತೆಳ್ಳಗೆ ಎಷ್ಟಾಗುತ್ತೋ ಅಷ್ಟು ತೆಳ್ಳಗೆ ಮಾಡ್ಕೊಳ್ಳಿ. ತುಂಬ ದಪ್ಪ ಬೇಡ, ಅದು ಬೇಯೋದು ನಿಧಾನ ಆಗುತ್ತೆ. ಯಾಕಂದರೆ ನೀರಿನಂಶ ಕಡಿಮೆ ಇದೆಯಲ್ವ, ಕಡಿಮೆ ನೀರು ಹಾಕಿರೋದಲ್ವ, ಅದರಿಂದ ತೆಳ್ಳಗಾದಷ್ಟು ಚೆನ್ನಾಗಿರತ್ತೆ. ತುಂಬ ದಪ್ಪ ಮಾಡ್ಕೋಬಾರ್ದು. ನೀರು ಕೈಗೆ ಮುಟ್ಟಿಸ್ಕೊಳ್ತಾ ಈ ಥರ ಮಾಡ್ಕೋಬೇಕು. ಬಾಳೆ ಎಲೆಯಲ್ಲಿ ಆದರೆ ಇನ್ನೂ ಚೆನ್ನಾಗಿರುತ್ತೆ. ಬಾಳೆ ಎಲೆಯ ಪರಿಮಳನೂ ಸೇರಿಕೊಳ್ಳುತ್ತೆ, ಆವಾಗ ಇನ್ನೂ ರುಚಿಯಾಗಿರುತ್ತೆ. ನಾನಿಲ್ಲಿ ಈ ಪೇಪರ್ ತೊಗೊಂಡಿದ್ದೀನಿ ಅಷ್ಟೆ. ನಮಗೆ ಇಲ್ಲಿ ಸುಲಭದಲ್ಲಿ ಸಿಗಲ್ಲ, ಆದ್ದರಿಂದ ನೋಡಿ. ಈಕೆ ಹೆಂಚು ಕಾದಿದೆ. ಈಗ ಹೆಂಚು ಕಾದಾದಮೇಲೆ ಸ್ವಲ್ಪ ಎಣ್ಣೆ ಹೆಚ್ಕೊಳ್ತಾ ಇದ್ದೀನಿ. ಹೆಂಚು ಚೆನ್ನಾಗಿ ಕಾಯಬೇಕು. ಇದಕ್ಕೆ ಈಗ ರೊಟ್ಟಿನ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಉಲ್ಟ ಮಾಡಿ ಹಿಂಗೆ ಹಾಕ್ಕೊಳ್ಳಿ. ಮತ್ತು ಆ ಪೇಪರನ್ನು ಮೆಲ್ಲಗೆ ತೆಗೀರಿ. ಸ್ವಲ್ಪ ಉಜ್ಜಿದ್ರೆ, ಕೈಯಲ್ಲಿ ಉಜ್ಜಿದ್ರೆ ಬರುತ್ತೆ ಅದು. ಈ ಥರ ಮಾಡಿದರೆ ಬರುತ್ತೆ. ಸ್ವಲ್ಪ ನಿಧಾನವಾಗಿ ಜಾಗ್ರತೆಯಾಗಿ ತೆಗಿಬೇಕಾಗತ್ತೆ. ಅದನ್ನು ಮತ್ತೆ ಮುಚ್ಚಿ ಬೇಯಿಸ್ಕೋಬೋದು. ಮುಚ್ಚಿದರೆ ಸ್ವಲ್ಪ ಬೇಗ ಬೇಯುತ್ತೆ. ನೋಡಿ, ಈ ಥರ ಹಸಿ ಕಲರೆಲ್ಲ ಹೋದ್ಮೇಲೆ ಅದಕ್ಕೆ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಅಥವಾ ತುಪ್ಪ ಏನು ಬೇಕೋ ಅದನ್ನು ಹಾಕ್ಕೋಬೋದು ನೀವು. ಹಾಕ್ಕೊಂಡು ತಿರುವಿ ಹಾಕ್ಕೊಳ್ಳಿ. ಅದನ್ನು ತಿರುವಿ ಹಾಕ್ಕೊಳ್ಳಿ. ಈ ಥರ ತಿರುವಿ ಹಾಕಿ ಸ್ವಲ್ಪ ಹೊತ್ತು ಬೇಯಿಸಬೇಕಾಗತ್ತೆ. ಯಾಕಂದರೆ ದಪ್ಪ ಇರೋದ್ರಿಂದ ಸ್ವಲ್ಪ ನಿಧಾನ ಆಗುತ್ತೆ, ಇದು ಬೇಗ ಆಗಲ್ಲ. ಅದನ್ನು ನಿಧಾನವಾಗಿ ಚೆನ್ನಾಗಿ ಬೇಯಿಸ್ಕೊಳ್ಳಿ ಕೆಂಪಗಾಗೋವರೆಗೂ. ಹೆಚ್ಚು ಹೈ ಫ್ಲೇಮಲ್ಲಿ ಇಡಬೇಡಿ, ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಟ್ಟರೆ ಒಳಗೆ ಬೇಯಲ್ಲ, ಹೊರಗಡೆ ಸೀದೋಗುತ್ತೆ ಅಷ್ಟೇ, ಕಪ್ಪಾಗುತ್ತೆ. ಈ ಥರ ಕೆಂಪಗಾಗೋವರೆಗೂ ಬೇಯಿಸ್ಕೊಳ್ಳಿ.
ಬೇಕು ಅಂದರೆ ಹೆಂಚಲ್ಲೇ ಈ ಥರ ತಟ್ಟಿ ಮಾಡ್ಕೋಬೋದು, ಸ್ವಲ್ಪ ಕಷ್ಟ ಇದು. ಸಿಮ್ಮಲ್ಲಿ ಇಟ್ಕೋಬೇಕು. ಈ ಥರ ಕೈಗೆ ನೀರು ಮುಟ್ಸ್ಕೊಂಡು ಮುಟ್ಸ್ಕೊಂಡು ಕೈಗೆ ನೀರು ಹಚ್ಕೊಂಡು ಹಚ್ಕೊಂಡು ಈ ಥರ ಮಾಡ್ಕೋಬೇಕು, ಅಗಲ ಮಾಡ್ಕೋಬೇಕು. ಕಾವಲಿಗೆಯಲ್ಲಿ ಬೇಗ ಬೆಂದು ಬಿಡತ್ತೆ ಅಡಿ. ಆ ಬೇಯೋದಕ್ಕಿಂತ ಮೊದಲು ನಿಮಗೆ ಕೈಯಲ್ಲಿ ತಟ್ಟಿ ಆಗಬೇಕಷ್ಟೆ, ಇಲ್ಲಾಂದರೆ ಅದು ಮುದ್ದಾಗಿಬಿಡತ್ತೆ ನೋಡಿ, ಆ ಥರ ಬರುತ್ತೆ. ಕಾವಲಿಗೆಯಲ್ಲಿ ಬೇಗ ಬೇಯ ಬೇಯುತ್ತಲ್ವ ಹೆಂಚಲ್ಲಿ, ಅದರಿಂದ ಹಿಂಗೆ ಕೈಯಲ್ಲೇ ಮಾಡ್ಕೋಬೋದು ನೀವು. ಪೇಪರಲ್ಲಿ ಆದರೆ ಸುಲಭ ಆಗುತ್ತೆ, ಪೇಪರಲ್ಲಿ ಅಥವಾ ಬಾಳೆಲೆಯಲ್ಲಿ ಆದರೆ ಸುಲಭ ಆಗುತ್ತೆ ನಿಮಗೆ. ಈ ಥರ ಈ ಥರ ಮಾಡ್ಕೊಳ್ಳಿ. ಇದನ್ನು ಮತ್ತೆ ಮುಚ್ಚಿ ಬೇಯಿಸ್ಕೊಂಡ್ರೆ ಆಯಿತು. ನೋಡಿ, ಈಗ ಹಸಿಯೆಲ್ಲ ಹೋಗಿದೆ, ಹಸಿ ಅಂಶ ಎಲ್ಲ ಕಲರ್ ಚೇಂಜ್ ಆಗಿದೆ. ಇದನ್ನು ಎಣ್ಣೆ ಹಾಕಿ ತಿರುವಿ ಹಾಕ್ಕೊಳ್ಳಿ. ತಿರುವಿ ಹಾಕಿ ಒಂದು ಐದು ಒಂದು ಸ್ವಲ್ಪ ಹೆಚ್ಚು ಹೊತ್ತು ಬೇಯಿಸಬೇಕಾಗತ್ತೆ, ಒಂದು ಎರಡು ನಿಮಿಷ ಬೇಕು, ಎರಡು ಮೂರು ನಿಮಿಷ ಎಲ್ಲ ಬೇಕಾಗತ್ತೆ. ಈಗ ಮತ್ತೆ ಪೇಪರಲ್ಲಿ ಹಾಕಿಬಿಟ್ಟು ಹಾಕಿದ್ದೀನಿ. ಪೇಪರಲ್ಲಿ ಸುಲಭ ಆಗುತ್ತೆ ನಮಗೆ. ನೋಡಿ, ಈ ಥರ ತೆಗಿಯೋದು ಬರುತ್ತೆ. ಹುಷಾರಾಗಿ, ಸ್ವಲ್ಪ ಹುಷಾರಾಗಿ ತೆಗಿಬೇಕಾಗತ್ತೆ. ತೆಳ್ಳಗೇನು ಮಾಡೋಕ್ಕಾಗತ್ತೆ, ಪೇಪರಲ್ಲಿ ಹಾಕೋದು ಸುಲಭ ಆಗುತ್ತೆ ಹೆಂಚಲ್ಲಿ ಮಾಡೋದಕ್ಕಿಂತ. ತುಂಬ ರುಚಿಯಾದಂತಹ ರವೆ ರೊಟ್ಟಿ. ದೋಸೆಗಿಂತ ರೊಟ್ಟಿ ರೊಟ್ಟಿಯ ರುಚಿ ಸ್ವಲ್ಪ ವ್ಯತ್ಯಾಸ ಆಗುತ್ತೆ, ಗಟ್ಟಿ ಇರೋದ್ರಿಂದ ಸ್ವಲ್ಪ ಪರಿಮಳ ಚೆನ್ನಾಗಿರುತ್ತೆ. ಅದರಿಂದ ಈ ಥರ ಮಾಡಿದರೆ ಬೆಳಗಿನ ತಿಂಡಿಗೆ ಒಂದು ವೆರೈಟಿ ಆಗುತ್ತೆ. ಇದನ್ನು ಚಟ್ನಿ ಜೊತೆ ತಿನ್ಕೋಬೋದು, ಇಲ್ಲಾಂದರೆ ಹಾಗೇನೂ ತಿನ್ಕೋಬೋದು. ಉಪ್ಪು ಹಸಿಮೆಣಸಿನ್ಕಾಯಿ ಇದು ಅದೆಲ್ಲ ಹಾಕಿದ್ದೀವಲ್ವ, ಆದ್ದರಿಂದ ಕರಿಬೇವೆಲ್ಲ ಹಾಕಿದ್ದೀವಲ್ವ, ಆದ್ದರಿಂದ ರುಚಿಯಾಗಿರುತ್ತೆ ಅದರ ಪರಿಮಳಕ್ಕೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you.